R C B match ನೋಡಕ್ ಹೋಗ್ತಿದೀವಿ, ನಾನು ದೋಸ್ತ ಇಬ್ರು. ಬರ್ತೀವಿ ಬರ್ತೀವಿ.
ಮ್ಯಾಚ್ ನೋಡಾಕ್ ಹೊಂಟೀವಿ ನಾವು. ಈ ಸಲ ಕಪ್ ನಮ್ದ.
ಈ ಸಲ ಕಪ್ ನಮ್ದೇ.
ಮೆಟ್ರೋದಿಂದ ಇಳಿದು ಕ್ರಿಕೆಟ್ ಸ್ಟೇಡಿಯಂ ಬಂದ್ವಿ. ಜನ ಜಾತ್ರೆ. ಈ ದೋಸ್ತ ಮಾಸ್ಕ್ ಏನೋ ಹಾಕೊಂಡು ಹೋಗ್ತಿದ್ದಾರೆ, ಆದ್ರೆ ಜನ ಬಿಡ್ಬೇಕಲ್ಲ, ಲುಂಗಿನೇ ನೋಡ್ಕೊಂಡು ಪರಿಚಯ ಹಿಡಿದು ಮಾತಾಡ್ತಿದ್ರು. ಈ ಲುಂಗಿ ಬೇಕಿತ್ತ ದೋಸ್ತ ಅಂತ ಕೇಳಿದ್ರೆ ಚಡ್ಡಿನಾದ್ರೂ ಹಾಕೋದ್ ಬಿಡ್ತೀನಿ, ಲುಂಗಿ ಹಾಕೋದು ಬಿಡಲ್ಲ ಅಂದ ನಮ್ಮ ದೋಸ್ತ.
ಹಳ್ಳಿಯ ಸೀದಾ ಸಾದ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ.
ಕಳು ಕಳುಲೆ ಹೊಂಟೀವಿ, ಕಳುಲೆ ಕಳುಲೆ ಹೊಂಟೀವಿ.
ಇವತ್ತು ನಾವು ಆರ್ ಸಿ ಬಿ ಮ್ಯಾಚ್.
ಇವತ್ತ ನಾವು ಹೊಂಟೀವಿ, ಆರ್ ಸಿ ಬಿ ಗೆಲ್ತೈತಿ. ಇಂತ್ರ ಗದ್ದಲ್ದಾಗು ನಿನ್ ಫೋನ್ ವಿಡಿಯೋ ಮಾಡೋದ್ ಬೇಕೇನದ? ಬ್ಯಾಡ ದೋಸ್ತ, ಇಂತ ಎಂತ ಇಕ್ಕಟ್ಟಿನಾಗ ಸಿಕ್ಕೊಂಡಿನ್ ನೋಡು.
ಇದು ಇದು ಸಿಗ್ನಲ್ ಹಾಕೊಡು ದೋಸ್ತ.
ಹಾ, ಏ
ಅಂತೂ ಇಂತೂ ಸ್ಟೇಡಿಯಂ ಒಳಗಡೆ ಬಂದ್ವಿ. ಆರ್ ಸಿ ಬಿ ಬ್ಯಾಟಿಂಗು ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು, ಸೂಪರ್ ಆಗಿತ್ತು.
ಈ ಮುಕ್ಕಳಪ್ಪ ದೋಸ್ತ ಇಲ್ಲಿ ಲೈವ್ ನೋಡ್ತಿದ್ದಾನೆ. ಏನ್ ದೋಸ್ತ ಇದು?
ಕ್ರಿಕೆಟ್ ನೋಡೋದಿನ್ ದೋಸ್ತ,
ಇಲ್ಲಿ ಯಾಕೆ ಬಂದಿ ಸರ್, ಯಾಕೆ ಬಂದಿ?
ನೋಡಕ್ ಬಂದಿನ್ ದೋಸ್ತ, ಅಲ್ಲಿ ದೂರಿಂದ ಕಾಣವಲ್ದು.
ನಮ್ಮ ಆರ್ ಸಿ ಬಿ ಅವರು ಟೂ ತರ್ಟೀನ್ ಟಾರ್ಗೆಟ್ ಕೊಟ್ಟಿದ್ದು ಬಹಳ ಖುಷಿ ಆಯ್ತು. ಇನ್ನೇನು ಮ್ಯಾಚ್ ನಮ್ದೇ, ಇನ್ಯಾರ ಭಯನೂ ಇಲ್ಲ ಅಂತ ನೆಮ್ಮದಿಯಲ್ಲಿದ್ವಿ. ಸಿ ಎಸ್ ಕೆ ಅವರಿಗೆ ನಾವೇ ನೀರ್ ಕುಡಿಸಿದೀವಿ ಅಂತ ನಾವ್ ಅನ್ಕೊಂಡಿದ್ರೆ ಮ್ಯಾಚ್ ಮಧ್ಯೆ ಅವರೇ ನಮ್ಗೆ ನೀರ್ ಕುಡಿಸ್ತಾ ಇದ್ರು. ಒಂದ್ ಕಡೆ ಮ್ಯಾಚ್ ಟೆನ್ಷನ್, ಇನ್ನೊಂದ್ ಕಡೆ ನಾವ್ ಹಾಕಿರೋ ಪೋಸ್ಟ್ಗೆ ಬಂದಿರೋ ಕಮೆಂಟ್ ನೋಡಿ. ಆರ್ ಸಿ ಬಿ ಗೆಲ್ಸ್ಕೊಂಡು ಬರ್ರಿ, ಇಲ್ಲ ಅಂದ್ರೆ ನಿಮ್ಮಂತ ದರಿದ್ರ ಯಾರೂ ಇಲ್ಲ. ಎದೆಗಟ್ಟಿ ಹಿಡ್ಕೊಂಡು ದೇವ್ರೇ ನಾವು ಬಂದಿದ್ದಕ್ಕಾದ್ರೂ ನಮ್ಮ ಆರ್ ಸಿ ಬಿನ ಗೆಲ್ಸಪ್ಪ ಅಂತ ಬೇಡ್ಕೊಂಡ್ವಿ. ಅದೇನ್ ಮ್ಯಾಜಿಕ್ ಆಯ್ತು ದೇವ್ರೇ ಬಲ್ಲ, ನಮ್ಮ ಆರ್ ಸಿ ಬಿ ಗೆದ್ದೇ ಬಿಡ್ತು.
ಯವ್ವ, ಫಿನಾಲೆ ತಲುಪಿದ ಬೇ, ಈ ಸಲ ಕಪ್ ನಮ್ದ.